ಭಾಷಾ ಸೌಹಾರ್ದತಾ ದಿನ. ಮೊದಲು ಐಕ್ಯತೆಯ ದಿನದ ಬಗ್ಗೆ ಮೊದಲನೇ ದಿವಸ ನಾವು ಕಾರ್ಯಕ್ರಮ ಮಾಡೀವಿ. ಎರಡನೇ ದಿವಸ ನಾವು ಈ ದುರ್ಬಲ ವರ್ಗಗಳ ಕಲ್ಯಾಣ ದಿನ ಮಾಡೀವಿ. ಇವತ್ತು ಭಾಷೆಯ ಸೌಹಾರ್ದತೆ ಅನ್ನಂಗಿಲ್ಲ, ಆದ್ರೆ ಈ ಆಧುನಿಕ ಕಾಲದಲ್ಲಿ ನಮ್ಮ ಮಾತೃಭಾಷೆಯ ಜೊತೆಗೆ ನಾವೇನು ಮಾಡಬೇಕು, ಆ ಒಂದು ಆಧುನಿಕ ಭಾಷೆಗಳು, ಬೇರೆ ಬೇರೆ ಭಾಷೆಗಳನ್ನು, ಬೇರೆ ದೇಶದ ಭಾಷೆಗಳನ್ನು ಕೂಡ ನಾವು ಕಲಿಬೋದು. ಈ ಜರ್ಮನಿ ಭಾಷೆ, ಸ್ಪೇನ್ ಭಾಷೆ, ಇಂಥ ಭಾಷೆಗಳನ್ನು ನಾವು ಕಲಿಬೋದು. ಅದರ ಜೊತೆಗಿನ ಈ ನಮ್ಮ ಇಂಗ್ಲೀಷ್ ಭಾಷೆ ಜಗತ್ತಿನಾದ್ಯಂತ ಎಲ್ಲರನ್ನ ಆಳ್ತಕ್ಕಂಥ ಭಾಷೆ. ಎಲ್ಲಿಂದ ಬಂತ್ರಿ ಇದು ಇಂಗ್ಲೀಷ್ ಭಾಷೆ ಅಂದ್ರ, ಯಾವಾಗ ಹದಿನಾರನೇ ಶತಮಾನದಾಗ ನಮ್ಮ ದೇಶವನ್ನ ಏನ್ರಿ ನಮ್ಮ ದೇಶದಲ್ಲಿ ತಕ್ಕಡಿ ಹಿಡ್ಕೊಂಡು ಬಂದಂತ ಇವರು ಇಂಗ್ಲೀಷರು ನಮ್ಮ ದೇಶವನ್ನ ಎರಡು ನೂರು ವರ್ಷಗಳವರೆಗೆ ಏನ್ ಮಾಡಿದ್ರು, ಇಲ್ಲಿ ನಮ್ಮನ್ನ ಗುಲಾಮರನ್ನಾಗಿ ಇಟ್ಕೊಂಡು ಆಡಳಿತ ಮಾಡಿದ್ರಲ್ಲ, ಅದಕ್ಕೆ ನಾವು ಈ ಇಂಗ್ಲೀಷ್ ನಮ್ಮ ಭಾಷೆ ಮೇಲೆ ಪ್ರಭಾವ ಬೀರುತ್ತೆ ಅಂತ ಎಲ್ಲರೂ ನಾವ್ ಏನ್ ಮಾಡ್ಬೇಕ್ರಿ, ಇಂಗ್ಲೀಷ್ ಭಾಷೆಯನ್ನು ಕಲೀಲೇಬೇಕು. ಈಗ ಎಲ್ಲರಿಗೂ ನಮ್ಗೆ ಏನಿದ್ರೆ ಆಧುನಿಕ ಒಂದು ಯುಗದಲ್ಲಿ ಭಾಷಾ ಜ್ಞಾನದ ಜೊತೆಗೆ ಕಂಪ್ಯೂಟರ್ ನಾಲೆಜ್ ಬೇಕಾಗಿದೆ, ಹೌದಿಲ್ರಿ? ಈಗ ಒಂದು ಹುಡುಗ ಬಹಳ ಮೊಬೈಲ್.
ಅಂಗವಾಗಿ ಇರ್ಫಾನ್ ಸಂಧಿ, ದ್ವಿತೀಯ ಪಿ ಯು ಸಿ ಕಲಾ ವಿಭಾಗದ ವಿದ್ಯಾರ್ಥಿ, ಒಂದೆರಡು ಮಾತುಗಳನ್ನು ಹೇಳಬೇಕಂತ ಕೇಳ್ಕೊತೇನೆ.
ಹಾಗೂ ಐಕ್ಯತೆಯನ್ನು ಸಂರಕ್ಷಿಸಲು ಮತ್ತು ಬಲಪಡಿಸಲು ಅರ್ಪಣಾ ಮನೋಭಾವದಿಂದ ಕೆಲಸ ಮಾಡುತ್ತೇನೆಂದು ನಾನು ಶ್ರದ್ಧಾಪೂರ್ವಕವಾಗಿ ಪ್ರಮಾಣ ಮಾಡುತ್ತೇನೆ. ಅಲ್ಲದೆ ನಾನು ಎಂದಿಗೂ ಹಿಂಸಾಚಾರದಲ್ಲಿ ತೊಡಗುವುದಿಲ್ಲವೆಂದು ಮತ್ತು ಮತ, ಭಾಷೆ, ಪ್ರದೇಶ ಅಥವಾ ಇತರ ರಾಜಕೀಯ ಅಥವಾ ಆರ್ಥಿಕ ಕುಂದುಕೊರತೆಗಳ ಬಗೆಗಿನ ಭಿನ್ನಾಭಿಪ್ರಾಯಗಳನ್ನು. ರಾಷ್ಟ್ರೀಯ ಐಕ್ಯತಾ ದಿನ ಇದನ್ನ ಸಪ್ತಾಹವಾಗಿ ಆಚರಿಸ್ತಾ ಇದ್ದಾರೆ. ಸಪ್ತಾಹ ಅಂತಂದ್ರೆ ಏಳು ದಿನ. ಏಳು ದಿನಗಳ ಕಾಲ ಇದನ್ನ ರಾಷ್ಟ್ರೀಯ ಸಪ್ತಾಹವಾಗಿ ಯಾಕೆ ಆಚರಿಸ್ತಾ ಇದ್ದಾರೆ ಅಂತಂದ್ರೆ, ಮೊದಲ ವಿಚಾರ, ಭಾರತದ ಮೊದಲ ಮಹಿಳಾ ಪ್ರಧಾನಿ ಯಾರ ಹೆಸರು? ಇಂದಿರಾ ಗಾಂಧಿಯವರ ಜನ್ಮದಿನ ನವೆಂಬರ್ ಹತ್ತೊಂಬತ್ತು. ಅಂದ್ರೆ ಅವರ ಜನ್ಮದಿನ ಪ್ರಯುಕ್ತ ನವೆಂಬರ್ ಹತ್ತೊಂಬತ್ತರಿಂದ ಸತತ ಏಳು ದಿನ ಸೊ ರಾಷ್ಟ್ರೀಯ ಐಕ್ಯತೆ ಅಂಗವಾಗಿ ಪ್ರತಿದಿನ ಒಂದೊಂದು ವಿಷಯವನ್ನ ಚರ್ಚೆ ಮಾಡಾಕ ಸೊ ಅಲ್ಲಿ ಸರ್ಕಾರ ಮತ್ತು ಇಲಾಖೆ ಆದೇಶ ಮಾಡಿದೆ. ಇವತ್ತಿನ ದಿನ ಮೂರನೇ ದಿನ. ಈ ಮೂರನೇ ದಿನ ಭಾಷಾ ಸೌಹಾರ್ದತಾ ದಿನದ ಅಂಗವಾಗಿ ಸೊ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಅಧ್ಯಕ್ಷಸ್ಥಾನ ವಹಿಸಿರುವಂತ ವಹಿಸಿರುವಂತ ಆರ್ ಜಿ ಹುಬ್ಳಿ ಮೇಡಮ್ ಅವರೇ, ಮುಖ್ಯ ಅತಿಥಿಯಾಗಿ ಇರುವಂತ ಎಸ್ ಬಿ ಭಗವತ್ಕರ್ ಎಲ್ ಎಂ ವೇಣು ಸರ್ ಅವರೇ, ಮತ್ತು ಇಲ್ಲಿ ನೆರೆದಿರುವಂತ ನನ್ನೆಲ್ಲ ಸೊ ಪ್ರೀತಿಯ ವಿದ್ಯಾರ್ಥಿ ಮಿತ್ರರು. ಸೊ ಇವತ್ತಿನ ಕಾನ್ಸೆಪ್ಟ್ ಭಾಷಾ ಸೌಹಾರ್ದತೆ ದಿನ. ಈಗ ಭಾಷಾ ಸೌಹಾರ್ದತೆ ದಿನ ಅನ್ನುವಂತ ವಿಷಯ ಏನಂದ್ರೆ, ಅಂದ್ರೆ ಭಾರತ ನಾವು ಹೇಳ್ತೀವಿ in English we have to tell one nation many worlds, ಒಂದು ದೇಶ ಹಲವು ಜಗತ್ತು. ಅಂದ್ರೆ ನಮ್ಮ ಭಾರತ ಅತಿ ವಿಶಿಷ್ಟ ರಾಷ್ಟ್ರ ಅಂತ, ಜಗತ್ತಿನ ಅತಿ ವಿಶಿಷ್ಟ ರಾಷ್ಟ್ರ ಒಳಗ ಭಾರತ ಒಂದು. ಅದನ್ನ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕು. ಯಾಕಂತಂದ್ರೆ ಭಾರತದ ಸಂವಿಧಾನದ ಎಂಟನೇ ಪರಿಚ್ಛೇದ ಎಂಟನೇ ಶೆಡ್ಯೂಲ್ ಏನ್ ಹೇಳ್ತಂದ್ರ ಅಧಿಕೃತವಾಗಿ ಭಾರತದ ಇಪ್ಪತ್ತೆರಡು ಭಾಷೆಗಳದಾವ, ಅಧಿಕೃತ ಇಪ್ಪತ್ತೆರಡು ಭಾಷೆಗಳು. ಆ ಇಪ್ಪತ್ತೆರಡು ಭಾಷೆಗಳೊಳಗ ಕನ್ನಡ ಒಂದು, ನಮ್ಮ ಮಾತೃಭಾಷೆ ಒಂದು. ಆ ಇಪ್ಪತ್ತೆರಡು ಭಾಷೆ ಹೊರತಾಗಿ ನಮ್ಮ ದೇಶದೊಳಗ ಆರು ಭಾಷೆಗೆ ಸಾಂಸ್ಕೃತಿಕ ಒಂದು ಸ್ಥಾನಮಾನ ಕೊಟ್ಟಾರ. ಆರು ಭಾಷೆ. ಆ ಆರು ಭಾಷೆ ಯಾವ್ದಂತಂದ್ರ ತಮಿಳು, ಸಂಸ್ ಸಂಸ್ಕೃತ, ತೆಲುಗು, ಕನ್ನಡ, ಮಲಯಾಳಂ, ಒಡಿಯಾ. ಇವು ಆರು ಭಾಷೆಗೆ ಸಾಂಸ್ಕೃತಿಕ ಸ್ಥಾನಮಾನ ಕೊಟ್ಟಿರೋದು ಉದ್ದೇಶ ಏನಂದ್ರೆ ಇದು ನಮ್ಮ ಭಾರತದಲ್ಲಿ ಇರುವಂತಹ ಅತಿ ಪುರಾತನ ಭಾಷೆ. ನೋಡಿ, ಆರು ಭಾಷೆಗಳಿಗೆ ನೀವು ಸಂಸ್ಕೃತ, ತಮಿಳು, ತೆಲುಗು ಗೊತ್ತಿಲ್ಲದೆ ಇರ್ಬೋದು, ಬಟ್ ನಮ್ಮ ಮಾತೃಭಾಷೆ ಕನ್ನಡ ಬಗ್ಗೆ ನೀವೆಲ್ಲರೂ ತಿಳ್ಕೊಂಡಿರ್ಬೇಕು. ಅಂದ್ರೆ ಮಾತೃಭಾಷೆ ಕನ್ನಡ, ಸೊ ಇದು ನಮ್ಮ ಕೇವಲ ಮಾತೃಭಾಷೆ ಅಷ್ಟೇ ಅಲ್ಲ, ಸೊ ಇದು ನಮ್ಮ ದೇಶದ ಅತಿ ಪುರಾತನ ಭಾಷೆ. ಸಾವಿರಾರು ವರ್ಷದ ಇತಿಹಾಸ ಇದೆ ಈ ಭಾಷೆ. ಅಂದ್ರೆ ಸಾವಿರಾರು ವರ್ಷದ ಇತಿಹಾಸ ಇರುವಂತ ಈ ಎಲ್ಲಾ ಆರು ಭಾಷೆ, ಅದರಲ್ಲೂ ಕನ್ನಡನೂ ಸೇರಿ ಸಾಂಸ್ಕೃತಿಕ ಸ್ಥಾನಮಾನ ಕೊಡತ್ತೆ. ಇದ್ರ ವಿಚಾರವಾಗಿ ಅಂದ್ರೆ ಭಾರತದೊಳಗೆ ಎಷ್ಟು ಭಾಷೆಗಳು ಅಂದ್ರೆ ನಮ್ಮ ದೇಶ ನಾವು ಹೇಳಿದ್ವಿ ಒನ್ ನೇಷನ್ ಮೆನಿ ವರ್ಲ್ಡ್ಸ್, ಒಂದು ದೇಶ ಹಲವು ಜಗತ್ತು. ಪ್ರಮುಖ ಇಪ್ಪತ್ತೆರಡು ಭಾಷೆ ಅಧಿಕೃತವಾಗಿ ಸಂವಿಧಾನದೊಳಗೆ ಇರುವಂತಹ ಎಂಟನೇ ಶೆಡ್ಯೂಲ್ನ ಇಪ್ಪತ್ತೆರಡು ಭಾಷೆ ಒಳಗ ಪ್ರಮುಖವಾಗಿ ಮೊದಲನೇದು ಅಸ್ಸಾಮಿ ಅಂತ, ಎರಡನೇದು ಬೆಂಗಾಲಿ ಅಂತ, ಮೂರನೇದು ಬೋಡೋ, ನಾಲ್ಕು ಡೋಗ್ರಿ, ಐದು ಗುಜರಾತಿ, ಆರು ಹಿಂದಿ, ಏಳು ಕನ್ನಡ, ಎಂಟು ಕಾಶ್ಮೀರ, ಕೊಂಕಣಿ, ಒಂಬತ್ತು ಹತ್ತು ಮೈಥಿಲಿ, ಮಲಯಾಳಂ, ಮಣಿಪುರಿ, ಮರಾಠಿ, ನೇಪಾಳಿ, ಒಡಿಯಾ, ಪಂಜಾಬಿ, ಸಂಸ್ಕೃತ್, ಸಂತಾಳಿ, ಸಿಂಧಿ, ತಮಿಳು, ತೆಲುಗು, ಉರ್ದು. ಈ ಇಪ್ಪತ್ತೆರಡು ಭಾಷೆ ನಾನು ಪದೇ ಪದೇ ಹೇಳ್ತೀನಿ. ಸೊ ಸಂವಿಧಾನದ ಎಂಟನೇ ಶೆಡ್ಯೂಲ್, ನಾವು ಸಂವಿಧಾನದ ಏನ್ ತಿದ್ದುಪಡಿ ಮಾಡೇವಿ, ಭಾಷೆ ಬಗ್ಗೆ ತಿದ್ದುಪಡಿ ಮಾಡ್ಯಾವ ಅಂತಂದ್ರೆ ಅದ್ರಲ್ಲಿ ಒಂದು ಸೌಹಾರ್ದತೆ ತಂದೆ ಅಂತಂದ್ರೆ ನಮ್ಮ ದೇಶದ ಪ್ರಮುಖ ಇಪ್ಪತ್ತೆರಡು ಭಾಷೆಗಳು ಇದನ್ನ ಅಧಿಕೃತವಾಗಿ ಕೆಲವೊಮ್ಮೆ ನಾವು ಆಡಳಿತ ಭಾಷೆ ಅಂತ ಕರಿತೀವಿ. ಹಾಗಾಗಿ ಇಪ್ಪತ್ತೆರಡು ಭಾಷೆಗೆ ಇರುವಂತ ಸ್ಥಾನಮಾನ ಉಳಿದ ಏನ್ ನಾವು ಹೇಳಿದ್ರು ಹದಿನೈದು ಭಾಷೆ ಇಲ್ಲದೆ ಇರ್ಬೋದು, ಬಟ್ ಇಪ್ಪತ್ತೆರಡು ವಿಶೇಷವಾಗೈತೆ. ವಾರದಲ್ಲಿ ಮೂರು ದಿನ ಆದರೂ ಸಂತೋಷದಿಂದ ಇರ್ಬೇಕಂತ ಮನುಷ್ಯ, ಮೂರು ದಿನ ವಾರದಲ್ಲಿ ಮೂರು ದಿನ ಆದ್ರೂ ಸಂತೋಷದಿಂದ ಇರ್ಬೇಕಂತ. ಹಂಗಾರೆ ಮೂರು ದಿನ ಯಾವ್ದು? ವಾರದ ಏಳು ದಿನ ಆಯ್ತು, ಕನಿಷ್ಠ ಮೂರು ದಿನ ಖುಷಿಯಾಗಿರ್ಬೇಕು ಅಂತ ಹೇಳ್ತಾರೆ. ನೀವು ರವಿವಾರ ಸೋಮವಾರ ಅಂತ ಹೇಳ್ತೀರಿ. ಕವಿ ಹೆಂಗ ಆಲೋಚನೆ ಮಾಡ್ತಾನೆ ಅಂತಂದ್ರೆ ಮೂರು ದಿನ ವಾರದ ಮೂರು ದಿನ ಅಂತಾರೆ, ಅದ ನಿನ್ನೆ, ಇವತ್ತು, ನಾಳೆ.
ಅಂದ್ರೆ ವಾರದಾಗ ಮೂರು ದಿನ, ನಿನ್ನೆ, ಇವತ್ತು, ನಾಳೆ ನೀವು ಖುಷಿಯಾಗಿರ್ಬೇಕು, ಪ್ರತಿ ಸಂದರ್ಭನ ಸಂತೋಷದಿಂದ ಅನುಭವಿಸ್ಬೇಕು. ಅಂದ್ರೆ ಕವಿ ಆಲೋಚನೆ, ಭಾಷೆ ಆಲೋಚನೆ, ಭಾಷೆ ಸಂದರ್ಭ. ನಾ ಹೇಳಿದಲ್ಲ, ಪ್ರತಿ ಕವಿಗೂ ಅವನೇ ಅಂತ ಭಾಷೆ ಸಾಹಿತ್ಯ ಹೇಳ್ಬಿಟ್ಟ ನಿನ್ನೆ, ಇವತ್ತು, ನಾಳೆ ಮುಗಿದೋದು. ನಿನ್ನೆ, ಇವತ್ತು, ನಾಳೆ, ಅಂದ್ರೆ ವಾರದ ಮೂರು ದಿನ, ಅದು ವರ್ಷದ ಮೂರು ದಿನ ಅದು. ಸೊ ವರ್ಷ ಪೂರ್ತಿ ಬರುವಂತ ದಿನಗಳು ನಿನ್ನೆ, ಇವತ್ತು, ನಾಳೆ. ನೀವು ಖುಷಿಯಾಗಿರ್ಬೇಕು. ಅಂದ್ರೆ ಕೊನೆಯದಾಗಿ ಸೊ ತಾಯಿ ತನ್ನ ಮಗು ಕಳ್ಕೊಂಡಾಗ, ತಾಯಿ ಮುಂದ ತನ್ನ ಮಗು ಡೆತ್ ಆಗಿರ್ತದೆ. ಹಂಗಾರೆ ಮಗು ಡೆತ್ ಆದಾಗ ಆ ಮಗುನ ನೋಡಿ ತಾಯಿ ಮಾಡ್ತಕ್ಕಂಥ ದುಃಖವನ್ನ ವ್ಯಕ್ತಪಡಿಸುತ್ತಾರೆ. ಹಂಗಾರೆ ಸಹಜವಾಗಿ ನೋಡಿ, ತಂದೆ ತಾಯಿ ಮುಂದೆ ಮಕ್ಕಳು ಡೆತ್ ಆದ್ರೆ ಇದು ಬಹಳ ಭಯಾನಕ, ಅರ್ಥ ಆದ ಹೇಳೋದು. ಹಂಗಾರೆ ತಂದೆ ತಾಯಿ ಮುಂದೆ, ಅದ್ರಲ್ಲೂ ತಾಯಿ ಮುಂದೆ ಮಗು ಸತ್ತೋಗಿದೆ. ಹಂಗಾರೆ ಸತ್ತೋದಂತ ಮಗುನ ಶವ ನೋಡತ್ತಾರ. ಹಂಗಾರೆ ಶವ ನೋಡ್ತಾ ನೋಡ್ತಾ ಅವಳು ದುಃಖವನ್ನ ವ್ಯಕ್ತಪಡಿಸ್ತಾ ಆ ಟೈಮ್ ಒಳಗ ದರಾ ಬೇಂದ್ರೆ ಈ ಸಾಲನ್ನ ಕೋಚಿ ಗೀಸ್ತಾರ ಅಂತ ಹೇಳ್ತಾರೆ.
ಸರ್ ಎತ್ತ ಮರ್ಯಾಗ ಐವತ್ತು ಕೊಟ್ಟೆ ಅದಕ್ಕೆ. ಸರ್ ಎತ್ತ ಮರ್ಯಾಗ ಐವತ್ತು ಕೊಟ್ಟ.
ಹಂಗಾರೆ ಈ ಸಾಲನ್ನ ಬರೀತಾರ. ಹಂಗಾರೆ ನೀ ಹಿಂಗ ನೋಡಬೇಡ ನನ್ನ ಅನ್ನೋದು ತಾಯಿ ಮಗು ಶವ ನೋಡತ್ತಾರ. ಅರ್ಥ ಆತಲ್ಲ? ಹಂಗಾರೆ ಭಾಷೆ ಕನ್ನಡ ಇರ್ಬೋದು, ಬರ್ದಿದ್ದು ದರಾ ಬೇಂದ್ರೆ ಇರ್ಬೋದು, ಬಟ್ ಇವತ್ತಿನ ವೈಚಾರಿಕ ದೃಷ್ಟಿಕೋನ ಸಾಹಿತ್ಯ ಬೇರೆ ಬೇರೆ ದೃಷ್ಟಿಕೋನ ಹೊಂಟದ. ಹಂಗಾರೆ ಹಾಡು ಹೇಳೋಕೆ ಈ ಸಂದರ್ಭ ಗೊತ್ತಿರ್ತದೆ, ಎಲ್ಲರೂ ಹೆಂಗ್ ವಿಚಾರ ಮಾಡ್ತಾರ. ಸೊ ಇದೊಂದು ಪ್ರೇಮಿಗಳ ನಡುವಿರುವಂತ ಒಂದು ಮಾತು, ಪ್ರೇಮಿಗಳ ನಡುವಿರುವಂತ ಒಂದು ಭಾವನೆ ತಗೋತಾರೆ. ಸೊ ನೋಡುವುದು. ಬಟ್ ಇಲ್ಲಿ ನೈಜತೆ ಇರುವಂತ ನೈಜ ಸಾಲುಗಳು ಏನಂತಂದ್ರ ಒಬ್ಬ ತಾಯಿ ಮಗುವನ್ನ ಶವ ನೋಡಿ ಅಳತಾರ. ಅಂದ್ರೆ ಶವ ನೋಡಿ ಅಳ್ತಾ ಇರ್ತಾ ಇರ್ತಾ ಸೊ ಅದನ್ನ ನೋಡಿ ಅಂತ ದರ ಏನ್ ಮಾಡ್ತಾರ, ಸಾಲ ಬರೆಯತ್ತಾರ. ಅಂದ್ರೆ ಮಗುನ ಸಲ ನೋಡ, ನೀ ಹಿಂಗ ನೋಡಬೇಡ ನನ್ನ, ಯಾಕಂದ್ರೆ ಈಗ ನಾನು ಹಿಂಗ ನೋಡಿದ್ದೀನಿ. ಹಂಗಾರೆ ಮಗುನ ನಾ ವಾಪಸ್ ನಿಂಗೆ ನೋಡ್ಲಿ, ಯಾಕಂದ್ರೆ ಈಗ ಶವ, ಈಗ ಅವ್ರನ್ನ ಸತ್ತೋಗು. ಅಂದ್ರೆ ತಾಯಿ ಮಕ್ಕಳು ರೋದನೆ ಇಟ್ಕೊಂಡು ಈ ಸಾಲ ಬರ್ದು. ಸೊ ಅದೇ ರೀತಿ ಬಹಳಷ್ಟು ಕವಿಗಳು ನಾವು ಕರ್ನಾಟಕದ ಯಾಕೆ ಇಟ್ಕೊಳ್ಳೋದಂದ್ರೆ ನೀವು ಭಾರತ ಮಟ್ಟಿಗೆ ಸೌಹಾರ್ದತೆ ಅಥವಾ ಭಾರತ ಮಟ್ಟಿಗೆ ಬಹಳ ಸಾಹಿತ್ಯ ತಿಳ್ಕೋಬೇಕು. ಸೊ ಭಾರತದಲ್ಲಿ ಬಹಳಷ್ಟು ಜನ ಅದಾರ. ಈಗ ರವೀಂದ್ರನಾಥ್ ಟ್ಯಾಗೋರ್ ಹೆಸರಾಂತ ಬೆಂಗಾಲಿ ಲೇಖಕ. ಹಂಗಾರೆ ಪಶ್ಚಿಮ ಬಂಗಾಳ ಹೆಸರಾಂತ ಲೇಖಕ. ಸೊ ಮಾಡಿದ ಮಹಾನ್ ಸಾಧನೆ ಅಂತಂದ್ರೆ ನಮ್ಮ ದೇಶಕ್ಕೆ ರಾಷ್ಟ್ರಗೀತೆನ ಬರೆದರು. ಸೊ ಆ ರಾಷ್ಟ್ರಗೀತೆ ಬರೀತಾರೆ, ಆ ರಾಷ್ಟ್ರಗೀತೆ ನಮ್ಮ ದೇಶದ ಉಲ್ಲೇಖ ಮಾಡ್ತಾರ, ನಮ್ಮ ದೇಶ ಅಥವಾ ವೈಶಿಷ್ಟ್ಯತೆಯನ್ನು. ಸೊ ನೀವು ಪ್ರತಿನಿತ್ಯ ಹಾಡುವಂತ ಈ ಜನಗಣಮನ, ಸೊ ಅದನ್ನ ನೀವು ಕಂಪ್ಲೀಟ್ ಆಗಿ ಐವತ್ತೊಂದು ಸೆಕೆಂಡ್ ಅದರ ಅರ್ಥ ತಿಳ್ಕೊಂಡ್ರೆ ನಮ್ಮ ದೇಶದ ವೈಶಿಷ್ಟ್ಯತೆಯನ್ನು ಬರೀತಾರಂತ. ಸೊ ಅದಕ್ಕಾಗಿ ಬೆಂಗಾಲಿ ಲೇಖಕ ಬರೆಯೋದು ನಮ್ಮ ದೇಶದ ರಾಷ್ಟ್ರ.
ಎಲ್ ಎಂ ಬೇಲೂರು ಸರ್ ಅವರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸರ್ ಹೇಳಿದಂಗ ನಮ್ಮ ದೇಶದಲ್ಲಿ ಹಲವಾರು ಭಾಷೆಗಳದಾವ, ಹಲವಾರು ಜನ ಸಮುದಾಯದವರು ಅದಾರು. ಅದ್ರ ಜೊತೆಗೇನ ಏನೈತೆ ಅಂದ್ರ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೂ ವಲಸೆ ಹೋದವ್ರು ಅದಾರ. ಆದ್ರೆ ಅವರ ಧಾರ್ಮಿಕ ಆಚರಣೆಗಳು, ಸಾಂಸ್ಕೃತಿಕ ಆಚರಣೆಗಳು, ನೀತಿಗಳು, ಸಂಪ್ರದಾಯಗಳು ಬೇರೆ ಬೇರೆನೇ ಇದ್ರೂ ಸಹ, ಬೇರೆ ಬೇರೆ ರಾಜ್ಯದಲ್ಲಿ ಇದ್ರೂ ಸಹ ತಮ್ಮ ಭಾಷೆಯನ್ನು ಬಿಟ್ಟುಕೊಡಂಗಿಲ್ಲ. ಅವ್ರು ಬೇರೆ ಬೇರೆ ಆಚರಣೆಗಳನ್ನು ಮಾಡ್ತಾರೆ, ಆದ್ರೆ ತಮ್ಮ ಭಾಷಾ ಸ್ವಾಭಿಮಾನವನ್ನು ಬಿಟ್ಟುಕೊಡಂಗಿಲ್ಲ. ಈಗ ನಮ್ಮ ರಾಜ್ಯದಾಗ ಅದ, ಹೌದಾ? ಕನ್ನಡದ ವರ್ಣಮಾಲೆಗಳಲ್ಲಿ ಐವತ್ತೆರಡು ಅಕ್ಷರಗಳನ್ನು ಹೊಂದೈತೆ ಶಬ್ದ ಸಂಗ್ರಹಣೆ. ಇಂಗ್ಲಿಷ್ ಐದು ಮೂಲಾಕ್ಷರಗಳು ಅದಾವ. ಆದ್ರೆ ನಮ್ಮ ದೇಶದಲ್ಲಿ ಅತಿ ಕಠಿಣತೆಯಿಂದ ಕೂಡಿದಂತ ಅತಿ ಕಠಿಣತೆಯಿಂದ ಕೂಡಿದಂತ ಭಾಷೆ ಯಾವುದಂತ ಸ್ಕ್ರಿಪ್ಟ ಮಲಯಾಳಿ ಭಾಷೆ. ಆಯಾ ರಾಜ್ಯಗಳ ಆಡು ಭಾಷೆಗಳನ್ನಿಟ್ಟ. ನಮ್ಮ ರಾಷ್ಟ್ರ ಭಾಷೆ ಹಿಂದಿ, ಅಂತಾರಾಷ್ಟ್ರೀಯ ಭಾಷೆ ಇಂಗ್ಲಿಷ್. ಆದ್ರೂ ನಮ್ಮಲ್ಲಿ ಆರು ಐದು ಭಾಷೆಗಳನ್ನು ಮಾಡ್ತಕ್ಕಂಥ ಭಾಷೆಗಳನ್ನು ಮಾತಾಡ್ತಕ್ಕಂಥ ವ್ಯಕ್ತಿಗಳು ಅದಾರ. ನಮ್ಮ ಸರ್ಗೆ ಇಂಗ್ಲಿಷ್ ಸರಿ, ಸಂಸ್ಕೃತ ಬರ್ತದೆ, ಹಿಂದಿ ಬರ್ತದೆ, ಕನ್ನಡ ಬರ್ತದೆ, ಉರ್ದು ಬರ್ತದೆ. ನಾಲ್ಕು ಭಾಷೆಗಳನ್ನು ಮಾತಾಡ್ತಾರ. ಹಾ, ಇನ್ನು ಪಂಚಭಾಷೆ ನಮ್ಮಲ್ಲಿ ಅತಿ ಹೆಚ್ಚು ಭಾಷೆಗಳಲ್ಲಿ ನಟನೆಯನ್ನು ಮಾಡಿದಂತ ಬಿ ಸರೋಜಾದೇವಿ ಪದ್ಮಭೂಷಣ ಪದ್ಮ ವಿಭೂಷಣ ಪ್ರಶಸ್ತಿಯನ್ನು ಪಡ್ಕೊಂಡಾರ. ಇನ್ನು ಅತಿ ಹೆಚ್ಚು ಭಾಷೆಗಳನ್ನ ಮಾತಾಡ್ತಕ್ಕಂಥ ಪ್ರಧಾನಮಂತ್ರಿ ಯಾರಪ್ಪ ಯಾರಪ್ಪ ಅಂದ್ರೆ ದಿವಂಗತ ಯಾರಂದ್ರೆ ಇವರು ಪಿ ವಿ ನರಸಿಂಹ. ಹತ್ತೊಂಬತ್ತು ಭಾಷೆಗಳನ್ನ ಮಾತಾಡ್ತಕ್ಕಂಥ ನಾಲೆಜ್ ಅನ್ನು, ಜ್ಞಾನವನ್ನು ಹೊಂದಿದ್ರು. ಅಂದ್ರ ನಮ್ಮ ಮೂಲ ಭಾಷೆ ಸಂಸ್ಕೃತ ಇದ್ರೂ ಗುರುಕುಲಗಳಲ್ಲಿ ಈಗ ಮತ್ತ ಪ್ರಾರಂಭ ಮಾಡ್ತಾ ಇದ್ದಾರೆ. ಆದ್ರೂ ನಾವು ಎಲ್ಲಾ ಭಾಷೆಗಳಿಗೂ ಏನ್ ಮಾಡ್ತೀವಿ ಅಂದ್ರ ಮನ್ನಣೆಯನ್ನು ಕೊಡ್ತೀವಿ, ಅವ್ರಿಗೆ ಆಶ್ರಯವನ್ನು ಕೊಡ್ತೀವಿ, ಅವ್ರಿಗೆ ಅವಕಾಶಗಳನ್ನು ಕೊಡ್ತೀವಿ. ಆದ್ರೂ ನಾವು ಭಾರತೀಯರು ಎಲ್ಲಾ ಭಾಷೆಗಳನ್ನ ಏನ್ ಮಾಡ್ಕೋಬೇಕು, ಮೆಚ್ಕೋಬೇಕು, ಕಲ್ಕೋಬೇಕು. ಅದಕ್ಕೆ ಪೂರಕವಾದಂತ ಈ ಒಂದು ಭಾಷೆಗಳನ್ನ ಅಭಿವೃದ್ಧಿ ಪಡಿಸ್ಬೇಕು. ಇನ್ನ ಕನ್ನಡ ಭಾಷೆ ಮಾತಾಡ್ಬೇಡ್ರಿ, ಇಂಗ್ಲಿಷ್ ಕಲ್ಕೋಬೇಡ್ರಿ ಅಂತಲ್ಲ, ಕನ್ನಡ ಭಾಷೆಯ ಜೊತೆಗೇನು ಇಂಗ್ಲಿಷ್ ನಾಲೆಜ್ನು ಬೇಕು. ಜಗತ್ತನ್ನ ನೀವು ಗೆಲ್ಲಬೇಕಾಗಿತ್ತಂದ್ರ, ಸುತ್ತಾಡಬೇಕಾಗಿತ್ತಂದ್ರ ಇಂಗ್ಲಿಷ್ ಭಾಷೆಯ ಜ್ಞಾನ ಅವಶ್ಯಕತೆ ಮನುಷ್ಯನಿಗೆ. ಇನ್ನು ಕೆಲವು ಜನ ಏನ್ ತಿಳ್ಕೊತಾರಂದ್ರ ಅರ್ಧಂಬರ್ಧ ತಿಳ್ಕೊಂಡಿರ್ತಾರ, ಏನೇನೋ ಮಾತಾಡಕ್ ಹೋಗಿ ಎಡವಟ್ಟು ಮಾಡ್ಕೋತಿರ್ತಾರ.
ಐದು ನಿಮಿಷ ಆತು ನೋಡಿ.
ಹಂಗ ಮಾತಾಡಂಗಿಲ್ಲ. ಎಲ್ಲಾ ಭಾಷೆಗಳನ್ನು ಕಲ್ಕೋಬೇಕು. ಕಲಿಕೆಯ ಜ್ಞಾನ ನಿರಂತರವಾಗಿರ್ಬೇಕು. ಅವ್ರು ಏನೇ ಎಲ್ಲೇ ಯಾವುದೇ ಜಿಲ್ಲೆ ಒಳಗೆ ಹೋಗ್ಲಿ, ಯಾವುದೇ ರಾಜ್ಯ ಒಳಗೆ ಹೋಗ್ಲಿ, ಸ್ವಲ್ಪ ಆದ್ರೂ ನಿಮಗೆ ಹಿಂದಿ ಭಾಷೆ ಮಾತನಾಡ್ಲಿಕ್ಕೆ ಬರ್ತಿತ್ತಂದ್ರ ಅಲ್ಲಿ ನೀವು ಕೊಡುವ ತೆಗೆದುಕೊಳ್ಳುವ ವ್ಯವಹಾರ ಮಾಡ್ತೀರಿ, ಸರಕು ಸೇವೆಗಳನ್ನ ಖರೀದಿ ಮಾಡಕ್ ಅರ್ಥ ಆತ್ರಿ. ಹಾಗಾಗಿ.